Sharath Kumar Bachegowda, transport minister ಅವರು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಸಾವಿರದ ಆರುನೂರನ ಮಾನ್ಯ ಸಾರಿಗೆ ಮತ್ತೆ ಮುಜರಾಯಿ ಸಚಿವರನ್ನ ಕೇಳ ಬಯಸ್ತೇನೆ ಸಭಾಧ್ಯಕ್ಷರೇ.
ಉತ್ತರ ಕೊಟ್ಟು
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರನ ಒದಗಿಸಿದ್ದಾರೆ. ಮಾನ್ಯ ರಾಮಲಿಂಗಾರೆಡ್ಡಿ ಅಣ್ಣವರು ಸಾರಿಗೆ ಸಚಿವರಾದಾಗಿಂದ ಸಾರಿಗೆ ಇಲಾಖೆಗೆ ಸಾತ ಸಾಕಷ್ಟು ಚೈತನ್ಯನ ತುಂಬಿಸಿದ್ದಾರೆ. ನಮ್ಮ ಸಾರಿಗೆ ಸಂಸ್ಥೆಗಳೇನಿವೆ ಅವೆಲ್ಲವೂ ಕೂಡ ಚೆನ್ನಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ನಮ್ಮ ತಾಲೂಕಲ್ಲಿ ತಾವು ಕೊಟ್ಟಿರಂಗೆ ಈಗಾಗಲೇ ಬಿ ಎಂ ಟಿ ಸಿಯ ಒಂದು ಡಿಪೋ ಈಗಾಗಲೇ ಹೊಸಕೋಟೆ ತಾಲೂಕಲ್ಲಿದೆ. ಅಂಕಿಅಂಶಗಳ ಪ್ರಕಾರವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ನಮ್ಮ ಶಕ್ತಿ ಯೋಜನೆಯ ಅನುಕೂಲನ ಪಡ್ಕೊಂಡಿರ್ತಕ್ಕಂಥ ತಾಲೂಕು ಯಾವುದಾದ್ರೂ ಇದ್ರೆ ಅದು ನಮ್ಮ ಹೊಸಕೋಟೆ ತಾಲೂಕಲ್ಲಿ. ಜುಲೈ ಇಪ್ಪತ್ತೈದರವರೆಗೂ ಮೂರು ಕೋಟಿ ಅರವತ್ತು ಲಕ್ಷ ಜನ ನಮ್ಮ ಶಕ್ತಿ ಯೋಜನೆಯ ಅನುಕೂಲನ ಪಡ್ಕೊಂಡಿದ್ದಾರೆ. ಇವಾಗ ನಾನು ತಮ್ಮಲ್ಲಿ ಮನವಿ ಮಾಡ್ತಾ ಇರ್ತಕ್ಕಂಥದ್ದು, ನಮ್ಮ ಹೊಸಕೋಟೆ ತಾಲೂಕು ಇವಾಗ ಬೆಂಗಳೂರಿಗೇನೆ ಒಂದು ದ್ವಾರ ಬಾಗ್ಲಾಗಿದೆ. ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗದಿಂದ ಎಲ್ಲ ಬರಂತ ಜನರು ಹೊಸಕೋಟೆ ಮಾರ್ಗವಾಗಿ ಬೆಂಗಳೂರಿಗೆ ಪ್ರವೇಶ ಮಾಡ್ತಾ ಇದ್ದಾರೆ.
ಬೇರೆ ಮಿನಿಸ್ಟರ್ ಬೇರೆ ಮಿನಿಸ್ಟರ್ ಇದ್ದಾರಲ್ಲ,
ಮತ್ತೆ ಬೆಂಗಳೂರಿನ ಹೊರವಲಯದಲ್ಲಿರ್ತಕ್ಕಂಥ ಜಾಗಗಳು, ಮಹದೇವಪುರ ಆಗಿರ್ಬೋದು, ಕೆ ಆರ್ ಪುರಂ ಆಗಿರ್ಬೋದು, ಇವರೆಲ್ಲರೂ ಕೂಡ ಬೆಂಗಳೂರಿಂದ ಹೊರಗೋಗ್ಬೇಕಂತಂದ್ರೆ ಹೊಸಕೋಟೆ ಮಾರ್ಗವಾಗಿಯೇ ಹೊರಗೋಗೋದ್ರಿಂದ ಹೊಸಕೋಟೆ ತಾಲೂಕಿಗೆ ಸ್ವಲ್ಪ ದೂರವಾದಂಥ ಜಾಗಗಳು, ತಿರುಪತಿ ಆಗಿರ್ಬೋದು, ಧರ್ಮಸ್ಥಳ ಆಗಿರ್ಬೋದು, ಈ ರೀತಿಯಾದಂಥ ಜಾಗಗಳಿಗೆ ಹೋಗೋದಕ್ಕೋಸ್ಕರ ಹೊಸಕೋಟೆ ತಾಲೂಕಲ್ಲಿ K S R T C ಅನ್ನೋ ಬಸ್ ಡಿಪೋನ ತಾವೊಂದು ನಿರ್ಮಾಣ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ.
ಸೆಕ್ರೆಟರಿ ಇಲ್ಲ
ಅದಕ್ಕೆ ಅದಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಎನ್ ಹೆಚ್ ಸೆವೆಂಟಿ ಫೈವ್ ಅಲ್ಲಿ ಸುಮಾರು ಎರಡೂವರೆ ಎಕರೆ ಜಾಗ ಕಮರ್ಷಿಯಲ್ ಟ್ಯಾಕ್ಸ್ ಏನು ವಾಣಿಜ್ಯ ತೆರಿಗೆ ಇಲಾಖೆಯ ಜಾಗ ಇದೆ, ಅದನ್ನ ನಾನು ಗುರುತಿಸಿದ್ದೀನಿ ಮಾನ್ಯ ಸಚಿವರೇ.
ಈಗ ಒಂದು
ಈ ಜಾಗದಲ್ಲಿ K S R T C depot ಮಾಡ್ಕೊಳ್ಳೋದ್ರಿಂದ ಬೆಂಗಳೂರಿಗೆ, ಹೊಸಕೋಟೆಗೆ ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ, ಮತ್ತೆ ಬೆಂಗಳೂರು ಮೇಲಿರ್ತಕ್ಕಂಥ ದಟ್ಟಣೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ.
ಸಭಾಧ್ಯಕ್ಷರೇ, ಒಂದು ಡಿಪೋ ಮಾಡಬೇಕಾಗಿದ್ದರೆ ಒಂದು ನಾಲ್ಕು ಎಕರೆ ಆದರೂ ಬೇಕು ಸಭಾಧ್ಯಕ್ಷರೇ. ಆದರೂ ಕೂಡ ಅವ್ರು ಹೇಳ್ತಾ ಇರ್ತಕ್ಕಂಥ ಜಾಗ ಮೈನ್ ರೋಡಲ್ಲೇ ಬರುತ್ತೆ, ಎರಡೂವರೆ ಎಕರೆ ಇದೆ ಅಂತ ಹೇಳ್ತಾರೆ. ಅದನ್ನು ಬೇಗ ಕೊಡಿಸಿದ್ರೆ ಅದು ನಾನು ಮಾತಾಡ್ತೀನಿ ಕಮರ್ಷಿಯಲ್ ಟ್ಯಾಕ್ಸ್ ಅವ್ರ ಹತ್ರ ಮಾತಾಡಿ, ಇದು ಕ್ಯಾಬಿನೆಟ್ಟಿಗೆ ಸಬ್ಜೆಕ್ಟ್ ಬರಬೇಕಾಗತ್ತೆ.
ಇಲ್ಲ ಇಲ್ಲ
ಇದು ಸ್ಥಳ ಬಂದ ತಕ್ಷಣ ಅದನ್ನು ಡಿಪೋ ಕಟ್ಟೋದಕ್ಕೆ ಈ ಸಂದರ್ಭದಲ್ಲಿ ನಾನು ನಿಮ್ಮ ಮುಖಾಂತರ ಅವ್ರಿಗೆ ಹೇಳ್ತೀನಿ ಸರ್, ಕಟ್ತೀವಿ ಅಂತ ಹೇಳ್ತೀನಿ ಸಭಾಧ್ಯಕ್ಷ.
ಓಕೆ ಓಕೆ ದೇವೇಗೌಡ, ಜಿ ಟಿ ದೇವೇಗೌಡರು, ಜಮೀರ್ ಅಹಮದ್ ಖಾನ್.
ಧನ್ಯವಾದಗಳು ಸಭಾಧ್ಯಕ್ಷರೇ.
ಸನ್ಮಾನ್ಯ ಅಧ್ಯಕ್ಷರೇ, ವಸತಿ ಸಚಿವರನ್ನ ಹದ್ ಹದಿನೈದು ಎಂಬತ್ತಾರನೇ ಪ್ರಶ್ನೆ ಕೇಳಿದ್ದೇನೆ ಅಧ್ಯಕ್ಷ.
ಸನ್ಮಾನ್ಯ ಉತ್ತರಾನ ನೀಡಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಸಚಿವರು ಉತ್ತರ ಕೊಟ್ಟಿದ್ದೀರಿ. ನಾನು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಮ್ಮಲ್ಲಿರ್ತಕ್ಕಂಥ ಸ್ಲಮ್ಗಳೇನಿದ್ದಾವೆ, ಮೈಸೂರು ನಗರ ಸುಂದರವಾದ ನಗರ, ಸುತ್ತಲೂ ಕೂಡ ಸ್ಲಮ್ಮು. ನನ್ನ ಕ್ಷೇತ್ರದಲ್ಲಿ ಒಂಬತ್ತು ಸ್ಲಮ್ಗಳಿದ್ದಾವೆ. ಮುಖ್ಯಮಂತ್ರಿಗಳಿಗೆ ಲೆಟರ್ ಕೊಟ್ಟೆ, ಹದಿನಾಲ್ಕು ಕೋಟಿ ಕೊಡಿ ಅಂತೇಳಿ ನಿಮ್ಗೊಂದು ಪತ್ರ ಕೊಟ್ಟರು. ನಿಮ್ಮ ಹತ್ರ ಮೀಟಿಂಗ್ ಮಾಡಿದೆ, ನೀವು ಕೂಡ ಹೇಳಿದ್ರಿ ಕೂಡಲೇ ಹತ್ತು ಕೋಟಿ ಕೊಡೋಣ, ಐದು ಕೋಟಿ ಫಸ್ಟ್ ಫೇಸಲ್ಲಿ ಕೊಡ್ತೀವಿ, ಸೆಕೆಂಡ್ ಫೇಸಲ್ಲಿ ಐದು ಕೋಟಿ ಕೊಡ್ತೀನಿ ಅಂತ ಹೇಳಿದ್ರಿ. ಇದು ಈ ದಸರಾ ಬರ್ತಾ ಇದೆ, ಇದು ಈ ಸ್ಲಮ್ಗಳ ಸ್ಲಮ್ಗಳ ಬಗ್ಗೆ ಯಾಕೆ ಗಮನ ಹರಿಸಿಲ್ಲ? ಯಾರು ಮಾಡ್ಬೇಕು ಅದನ್ನು? ಎಷ್ಟು ದಿವಸ ಬೇಕು ಹಣ ಬಿಡುಗಡೆ ಮಾಡೋಕ್ಕೆ? ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ಇದುವರೆಗೂ ಕೂಡ ಅವ್ರು ಹೆಂಗೆ ವಾಸ ಮಾಡಬೇಕು, ಒಂದು ಪರಿಸ್ಥಿತಿ, ಅವ್ರ ಮಕ್ಕಳ ಗತಿ ಏನು, ಅವ್ರ ಶಿಕ್ಷಣ ಕೊಡೋದು ಹೆಂಗೆ ಆ ಮಕ್ಕಳಿಗೆ? ಸ್ಲಮ್ಮಲ್ಲಿ ವಾಸ ಮಾಡ್ತಕ್ಕಂಥವ್ರ ಬಗ್ಗೆ, ಬಡವ್ರ ಬಗ್ಗೆ ಅಪಾರ ಕನಿಕರ ನಿಮಗೆ, ಭಾಳ ಭಾಳ ಕನಿಕರ ಇದೆ, ಮಾನವೀಯತೆ ಇದೆ. ಅಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳ ಬರೀ ಬಗ್ಗೆ ನಿಮ್ಗೆ ಇವತ್ತಿನವರೆಗೂ ಒಂದು ಹಣ ಕೊಟ್ಟು ಸ್ಥಳೀಯ ಪ್ರಾಧಿಕಾರಗಳಿಗೆ ವರ್ಗಾವಣೆ ಮಾಡಿ ಒಂದ್ಸಾರಿ ಹಣ ಕೊಟ್ಟು ಒಂದ್ಸಾರಿ ಹಣ ಕೊಟ್ಟು ವರ್ಗಾವಣೆ ಮಾಡಿಬಿಡಿ ನೀವು, ಅವ್ರು ಮಾಡ್ಕೊಂಡು ಹೋಗ್ತಾರೆ. ಅದನ್ನ ದಯವಿಟ್ಟು ಹೇಳಿ, ಯಾವತ್ತು ಹಣ ಕೊಡ್ತೀರಿ, ಯಾವತ್ತು ಅದನ್ನು ಸರಿ ಮಾಡಿಕೊಡ್ತೀರಿ, ಯಾವತ್ತು ಅದನ್ನು ಹ್ಯಾಂಡ್ ಓವರ್ ಮಾಡ್ತೀರಿ? ನೀವು ಮಾಡಿಕೊಟ್ಬಿಟ್ರೆ ನಾನೇ ನಿಂತು ಅದನ್ನು ಸ್ಥಳೀಯ ಪ್ರಾಧಿಕಾರಗಳಿಗೆ ವರ್ಗಾವಣೆ ಮಾಡಿಸ್ಕೊಟ್ಬಿಡ್ತೀನಿ. ಸನ್ಮಾನ್ಯ ಸಚಿವರು ಹೇಳಬೇಕು ಉತ್ತರನ
ಸನ್ಮಾನ್ಯ ಅಧ್ಯಕ್ಷರೇ, ಸದಸ್ಯರು ಆಲ್ರೆಡಿ ಪ ಉತ್ತರನ ನಾನು ನೀಡಾಗಿದೆ. ಅವ್ರಿಗೆ ಸದಸ್ಯರು ಹೇಳ್ದಂಗೆ ಒಂಬತ್ತಿಲ್ಲ, ಟೋಟಲ್ ಹನ್ನೊಂದು ಸ್ಲಮ್ ಇರೋದು. ಟೋಟಲ್ ಹನ್ನೊಂದು ಸ್ಲಮ್ ತಮ್ಮ ಕ್ಷೇತ್ರದಲ್ಲಿ ಹನ್ನೊಂದು ಸ್ಲಮ್ ಬರ್ತದೆ. ಆಲ್ರೆಡಿ ಈ ಸ್ಲಮ್ಗಳು ಎರಡು ಸಾವಿರದ ಎರಡರಿಂದ ಹಿಡ್ಕೊಂಡು ಎರಡು ಸಾವಿರದ ಹನ್ನೆರಡಲ್ಲಿ ನಾವು ಲೋಕಲ್ ಬಾಡಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ. ಒಂದು ಸತಿ ಲೋಕಲ್ ಬಾಡಿಯವರು ತೊಗೊಂಡಿಲ್ಲ, ಲೋಕಲ್ ಲೋಕಲ್ ಬಾಡಿ ತೊಗೊಂಡಿಲ್ಲ ಕಾರಣಕ್ಕೆ ಈಗ ಪೆಂಡಿಂಗ್ ಇತ್ತು. ತಾವು ಮೊನ್ನೆ ಒಂದು ವರ್ಷ ಹಿಂದೆ ತಾವು ನಾನು ಎಲ್ಲ ಇಬ್ಬರು ಸೇರಿ ಒಂದು ಮೀಟಿಂಗ್ ಮಾಡಿದ್ದೀವಿ.
ಮಾಡಿ.
ಇದು ತಿರ್ಗಾ ಲೋಕಲ್ ಬಾಡಿಗೆ ನಾವು ಹ್ಯಾಂಡ್ ಓವರ್ ಮಾಡಬೇಕಾದ್ರೆ ಎಲ್ಲ ಡ್ರೈನ್ದು, ನೀರು, ಆಮೇಲೆ ವಾಟರ್ ಸಪ್ಲೈ ಇದೆಲ್ಲ ಕೆಲಸ ಮಾಡೇ ಕೊಡಬೇಕು. ಅದಕ್ಕೆ ಟೋಟಲ್ ಐದು ಕೋಟಿ ಅಂತ ಆಗಿತ್ತು ವೆಚ್ಚ, ಐದು ಕೋಟಿ ಆಗ್ತದಂತ ಒಂದು ಎಸ್ಟಿಮೇಟ್ನ ರೆಡಿ ಮಾಡಿದರು. ಆ ಪ್ರಪೋಸಲ್ ನಾನು ಎಫ್ ಡಿಗೆ ಕಳಿಸಿದೆ. ನಾನು ಎಫ್ ಡಿ ಅವರು ಆಗಲ್ಲ ಅಂತ ಹೇಳ್ಬಿಟ್ಟು ರಿಜೆಕ್ಟ್ ಮಾಡಿದರು. ತಿರ್ಗಾ ಎಫ್ ಡಿಗೆ ನಾನು ಕಳಿಸಿದ್ದೀನಿ, ಇಲ್ಲ ಇದು ಮಾಡಲೇಬೇಕಾಗ್ತದೆ ಅಂತ ಹೇಳ್ಬಿಟ್ಟಿಗೆ ನಮ್ಮ ಇಂಟ್ರೆಸ್ಟ್ ಅಮೌಂಟಲ್ಲಿ ಕೊಡಿ ಪರ್ಮಿಷನ್ ಅಂತ ಕೇಳಿದ್ದೀನಿ. ಎಫ್ ಡಿ ಎಲ್ ಅಪ್ರೂವ್ ಮಾಡ್ತಾರೆ. ಅಪ್ರೂವ್ ಮಾಡಿದ್ರೆ ಒಂದು ಐದು ಕೋಟಿಯನ್ನು ಬಿಡುಗಡೆ ಮಾಡಿ ಕೆಲಸನ ಶುರು ಮಾಡಿ ಒಂದು ವರ್ಷ ಒಳಗಡೆ ನಿಮ್ಮ ಕ್ಷೇತ್ರದ ನೀವು ಭಾಳ ವರ್ಷ ಒಂದು ವರ್ಷದಿಂದ ಕೇಳ್ತಾ ಕೇಳ್ತಾ ಬಂದಿದ್ದೀರಾ ನೀವು. ಈ ಒಂದು ವರ್ಷದಲ್ಲಿ ಈ ಕಂಪ್ಲೀಟ್ ಮಾಡಿ ನಾನು ಲೋಕಲ್ ಬಾಡಿಗೆ ಹ್ಯಾಂಡ್ ಓವರ್ ಮಾಡಿದೆ. ಐದು ಕೋಟಿ ಈಗ ಹತ್ತು ಕೋಟಿ ಅಂತ ಇದ್ರಿ ನೀವು. ಮುಂಚೆ ನನಗೆ ಐದು ಕೋಟಿನೇ ಅಂತ ಕೇಳಿದ್ದು ತಾವು, ಐದು ಕೋಟಿ ಅಂತ ಕೇಳಿದ್ರಿ. ನಾನು ಐದು ಕೋಟಿ ಅಪ್ರೂವ್ ಮಾಡಿ ನಾನು ಎಫ್ ಡಿ ಕಳಿಸಿದೆ. ನಾನು ಎಫ್ ಡಿ ಅಲ್ಲಿ ಆಗಲ್ಲ ಅಂದಿದ್ದ ಕಾರಣಕ್ಕೆ ತಿರ್ಗಾ ನಮ್ಮ ಇಂಟ್ರೆಸ್ಟ್ ಅಮೌಂಟ್ ಇತ್ತು, ಸ್ಲಮ್ ಬೋರ್ಡ್ ಇಂಟ್ರೆಸ್ಟ್ ಅಮೌಂಟ್ ಅಧ್ಯಕ್ಷರೇ, ಅದಲ್ಲಿ ಮಾಡುವ ಅಂತ ಪ್ರಪೋಸಲ್ ನಾನು ಕಳಿಸಿದ್ದೀನಿ. ಅದಲ್ಲಿ ಮಾಡ್ಕೊಡ್ತೀನಿ. ಈಗ ಹತ್ತು ಕೋಟಿ ಅಂತಂದರೆ ಅದು ಹೆಚ್ಚಾದರೂ ನಾನು ಮಾಡ್ಕೊಡ್ತೀನಿ, ಮಾಡಬೇಕಿದು. ಇದು ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿಲ್ಲ, ಇಡೀ ರಾಜ್ಯದಲ್ಲಿ ಸಮಸ್ಯೆಗಳಿದೆ. ನೀವು ಹೇಳ್ದಂಗೆ ಇಡೀ ರಾಜ್ಯದಲ್ಲಿ ಈ ಸಮಸ್ಯೆಗಳಿದೆ. ಸ್ಲಮ್ ಬೋರ್ಡ್ದು ನಾವು ಕಂಪ್ಲೀಟ್ ಮಾಡಿ ಲೋಕಲ್ ಬಾಡಿಗೆ ಹ್ಯಾಂಡ್ ಓವರ್ ಮಾಡಿಕೊಂಡ್ರೆ ಅವ್ರಾಗ ಅವ್ರು ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ. ಅಂದರೆ ಕಾರಣ ಕಾರಣ ಅಂದರೆ ಗೌಡ್ರೆ ಹೇಳ್ತೀನಿ ನಾನು ಸದಸ್ಯರೇ, ಕಾರಣ ಅಂದರೆ ಏನಾಗಿದೆ, ನಮ್ಮ ಸ್ಲಮ್ ಬೋರ್ಡ್ ಡೆವಲಪ್ಮೆಂಟ್ ನೀವು ನೋಡಿರ್ಬೋದು, ಐವತ್ತು ಕೋಟಿ ಮೇಲೆ ಕೊಡಲ್ಲ.
ರಾಜ್ಯದಲ್ಲಿ ಹೇಳಿ ಹೇಳಿ
ಯಾವ್ದನ ಸರ್ಕಾರ ಇರಲಿ, ಬಿ ಜೆ ಪಿ ಸರ್ಕಾರ ಇರಲಿ, ಕಾಂಗ್ರೆಸ್ ಸರ್ಕಾರ ಇರಲಿ, ಜನತಾದಳ ಸರ್ಕಾರ ಇರಲಿ, ಐವತ್ತು ಕೋಟಿ ಮೇಲೆ ಸ್ಲಮ್ ಡೆವಲಪ್ಮೆಂಟ್ ಅಂತ ವರ್ಷಕ್ಕೆ ಬಜೆಟಲ್ಲಿ ಕೊಡಲ್ಲ. ಸ್ಲಮ್ ನಮ್ಮದು ಎರಡು ನಾಲ್ಕು ನಾನ್ನೂರ ಎಂಬತ್ತು ಸ್ಲಮ್ ಇದೆ, ನಾಲ್ಕು ಸಾವಿರದ ಚಿಲ್ಲರೆ ಸ್ಲಮ್ಗಳವೆ ಇಡೀ ರಾಜ್ಯದಲ್ಲಿ. ಐವತ್ತು ಕೋಟಿಯಲ್ಲಿ ಏನು ಮಾಡೋಕ್ಕೆ ಸಾಧ್ಯ? ಹಾಗೆ ಮೊನ್ನೆ ಮುಖ್ಯಮಂತ್ರಿಗೆ ನಾನು ಕೇಳ್ಕೊಂಡಿದ್ದೀನಿ, ದಯಮಾಡಿ ನನಗೆ ಸಪ್ಲಿಮೆಂಟ್ರಿ ಬಜೆಟ್ ಅಲ್ಲಾದರೂ ಒಂದು ಐನೂರು ಕೋಟಿ ಕೊಟ್ಟರೆ ಈ ಥರ ಸಮಸ್ಯೆ ಭಾಳ ಡಿಸ್ಟಿಕಲ್ಲಿದೆ, ಆ ಸಮಸ್ಯೆ ಅದು ಬಗೆಹರಿಸುವ ಅಂತ ಮೊನ್ನೆ ಮುಖ್ಯಮಂತ್ರಿ ಗಮನದಿಂದ ಇದು ಮಾತ್ರ ನಾನು ಈ ಕೆಲಸನ ನಿಮ್ಗೆ ಮಾಡಿಕೊಡ್ತೀನಿ.
ಓಕೆ,
ಒಂದು ಒಂದು ನಿಮಿಷ ಸಚಿವರೇ, ನಿಮಗೆ ಕಳಕಳಿ ಇದೆ ಇಲ್ಲ ಅಂತ ಹೇಳ್ತಿಲ್ಲ. ಹದಿನೈದು ವರ್ಷಗಳಿಂದ ಈ ಪರಿಸ್ಥಿತಿ ಅನುಭವಿಸ್ತಾ ಇದ್ದಾರೆ ಸ್ಲಮ್ಗಳಲ್ಲಿ.
ಆಯ್ತು, ಮಾಡಿಕೊಡ್ತ ಹೇಳಿದ್ರಲ್ಲ ಅವರು.
ಇದು ಇದು ಮಾಡಿ ನಾನು ಇದು ಮಾಡಿಕೊಡ್ತೀನಿ.
ನೀವು ಬೇರೆ ಸರ್ಕಾರ ಯಾರೂ ಐದು ಗ್ಯಾರಂಟಿ ಕೊಟ್ಟಿಲ್ಲ, ಇದು ಒಂದು ಗ್ಯಾರಂಟಿ ಕೊಡಿ ಅವ್ರಿಗೆ ಶಿಕ್ಷಣ ಅದೆಲ್ಲ
ಇದು ಆಲ್ರೆಡಿ ಪ್ರಪೋಸಲ್ ಕಳಿಸಿದ್ದೀನಿ ನಾನು, ಇದು ಪ್ರಪೋಸಲ್ ಕಳಿಸಿದ್ದೀನಿ,
ಓಕೆ,
ಮಾಡಲಿ.
ಐದು ಕೋಟಿ ಪ್ರಪೋಸಲ್ ಕಳಿಸಿದ್ದೀನಿ
ಸರಿ,
ಸ್ಲಮ್ಗಳಲ್ಲಿ ಅಧ್ಯಕ್ಷರೇ, ನಿಮಗೂ ಗೊತ್ತಿದೆ ಅಧ್ಯಕ್ಷರೇ ಸ್ಲಮ್ಗಳ ಪರಿಸ್ಥಿತಿ ಅಲ್ಲಿ
ನಾನು ಮಾಡ್ಕೊಡ್ತೀನಿ, ಮಾಡ್ಕೊಡ್ತೀನಿ.
ಆಯ್ತು
ತುರ್ತ ಯಾವ ಅಲ್ಲ ದಸರಾ ಬಂದಿದೆ ಈಗ
ಈಗ ದಸರಾದಲ್ಲಿ ಆಗಲ್ಲ, ಈಗ ದಸರಾ ಅಂದರೆ ಒಂದು ತಿಂಗಳಲ್ಲಿ ಆಗ
ಆಯ್ತು, ಚರ್ಚೆ ಬೇಡ, ಅವ್ರು ಹೇಳಿದ್ರೆ ಮಾಡಿ ಕೊಡ್ತೇನೆ ಅಂತ ಹೇಳಿ ಈಗಲೇ ಮಾಡ್ಲಿಕ್ಕೆ ಮ್ಯಾಜಿಕ್ ಮಾಡ್ಲಿಕ್ಕೆ ಆಗ್ತದಾ?
ಅಧ್ಯಕ್ಷರೇ. ಐನೂರು ಕೋಟಿ ಕೊಡ್ತೀವಿ ಆಮೇಲೆ ಅಂತಾರೆ ಅಧ್ಯಕ್ಷರೇ.
ಆಯ್ತು,
ಈಗ ದಸರಾ ಮೈಸೂರು ದಸರಾ ಕೊಡ್ತಾ ಇದ್ದಾರೆ, ಅದನ್ನ ಸೇರಿಸಿ ಮಾಡ್ಕೊಡಿ ಅಂತ ಹೇಳೋದು.
ಓಕೆ
ಐದು ಕೋಟಿ ಅಂತ ದೊಡ್ಡ, ಹತ್ತು ಕೋಟಿ ದೊಡ್ಡದಲ್ಲ,
ಓಕೆ. ನಂಜೇಗೌ
ಐದು ಕೋಟಿ ಮಾಡ್ಕೊಡ್ತೀನಿ ನಾನು, ಐದು ಕೋಟಿ ಮಾಡ್ಕೊಡ್ತೀನಿ.
ದಸರಾಕ್ಕೋಸ್ಕರ ಮಾಡ್ಕೊಡಿ ಅಂತ.
ನಂಜೇಗೌಡ್ರೆ ಮತ್ತೆ ಮಂತ್ರಿಗೆ ಬರಲಿ.